ನವನಾಥ ಪುನಾಳ ಒಳಗೆ ಐತಿ.
ನೀ ಕೇಳಿದ ಪ್ರಶ್ನೆಕ ಸರಿಯಾದ ಉತ್ತರ
ಉತ್ತರ ಕ್ವಾಟೀನಿ ಕ್ವಾಟಿ ನಾನು ಕ್ವಾಟೀನಿ ಆ ಮಾಡತೀನಿ ಆಗಿ ಆಗ ಗಾಗಿ ಆಗ
ಓಡಿದ ದೈವಕ ವಂದನ ಮಾಡ್ತಿ. ಬಾಗೇವಾಡಿ ತಾಲೂಕ ಮಸ್ಬಿನಾಳ
ಲಾಡ ಊರಾಗ ಇರತೀನಿ ಇರತಿ ನಾನು ಇರತೀನಿ ಆ
ಆದಿ ಶಕ್ತಿನ ಬೆಳೆಸಿ ನಾನು ತಮ್ಮ ಹಾಡ.
ಇರ್ತೀನಿ ಆಗಿ ಆಗ ಗಾಗಿ ಆಗ
ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳಿದೆ.
ಹೌದುವ.
ಏ ದೇಶದೊಳಗ ಪ್ರಖ್ಯಾತ ಮಸಬಿನಾಳೀಗ
ಆಗ ಆ
ಆದಿ ಶಕ್ತಿ ನೆನದಾಳಪ್ಪ ತಮ್ಮ ಹಳ್ಳದ ದಂಡ್ಯಾಗ.
ಹಳ್ಳದ ದಂಡ್ಯಾಗ ಆ
ಕಂದ ವಿದ್ಯೆ ತಮ್ಮ ತಿಳಿಸಿ ಹೇಳಳ ನಿತ್ತ ಮಂದ್ಯಾಗ.
ಮಂದ್ಯಾಗ ಆ
ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳ. ಏ ಶಾಸ್ತ್ರದಿಂದ ಹಾಡಿಕೆ ಮಾಡು ನಿತ್ತ ಮಂದಿ.
ಏನಿ
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡ್ಯಾವ ಕೂತ ಸಬದ.
ಮಂದ್ಯಾಗ ಮಂದ್ಯಾಗ ಆಗಿ ಆಗ ಗಾಗಿ ಗಾಗಿ ಆ
ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಶಿವನಿಂದ ಸೃಷ್ಟಿ ತಯಾರ.
ಹ ಶಂಕರ ಮನೋಹರ ಆ ಹೆಂಗ್ ಮಾಡ್ದವ
ಶಿವ ಸೃಷ್ಟಿ ಹೆಂಗ ತಯಾರು ಮಾಡಿದ?
ಬೇಕಲ್ಲ.
ಏನು ತಗೊಂಡು ಮಾಡಿದಿ?
ಏನ್ ತಗೊಂಡ್ ಮಾಡ್ದಪ್ಪ?
ಒಬ್ಬನ ಮಾಡಿದಿ?
ಏ, ಸಾಧ್ಯ ಇಲ್ಲ ಹಂಗ.
ನಿಮ್ಮ ಅಪ್ಪ ಇನ್ನತನ ಅಲ್ಲಿ ತಳದಾಗ ಕೊಟ್ಟದ ವಚನ ಇಲ್ಲಿ ಬಡ್ಡಿ ಮುಟ್ಸುದಾಗ ತಿನ್ನ ಕಲಿಯುಗದಾಗ ಬಡ್ಡ್ಯಾಗ ಒದ್ದಾಡ್ಲಕತ್ಯ ನಿಮ್ಮ ಅಪ್ಪ.
ಹ
ಹೆಂಗ ಸೃಷ್ಟಿ ಮಾಡ್ಬೇಕತ್ತ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿ ಎಲ್ಲ ಮಾಡಿ ಕೂತ ಆಗ್ಲಿಲ್ಲ.
ಹ ಕೂತ್ರಲ್ಲ ಆಗ್ಲಿಲ್ಲ.
ಸ್ವತಃ ಪರಮಾತ್ಮ ಭುವನೇಶ್ವರಿ ಕಡೆ ಓಡಿ ಬಂದ.
ಓಡಿ ಬಂದಿದ್ ಖರೆ ಐತಲ್ಲ.
ನಾ ಒಂದು ಗಂಡು ಒಂದು ಹೆಣ್ಣು ಗೊಂಬಿ ಮಾಡ್ಬೇಕತ್ತ ನಿಮ್ಮ ಮಣ್ಣು ಕೊಡೆಯವ್ವ.
ಹೌದವ.
ಯಾವಾಗ ನಮ್ಮ ತಾಯಿ ಮಣ್ಣು ಕೊಡ್ಬೇಕಾದ್ರ ವಚನ ತಕೊಂಡಾಳ.
ಹೌದು.
ಏನಂತ ಹೇಳಿ?
ಏನಂತ ತಂಗಿ?
ಇದು ಅಡವಿ ಸಂತಾಳ ಐತಿ, ಇದನ್ನ ಕೆದರಿ ಕೊಟ್ರ ಗಾರಿ ಬೀಳತೈತಿ.
ಐತ್ರಲ್ಲ, ಖಾರಿ ಬೀಳ್ತೈತಿ.
ಹಳೆ ಗಾರಿ ಯಾರು ಬರಿ ಮಾಡವ್ರ?
ಹೌದಲ್ಲ,
ಈಗ ನೀನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದಿಲ್ಲ, ಹಂಗ ನೀನಾಗೆ ನನ್ನ ಮಣ್ಣು ತಂದು ನನಗ್ ಕೊಡ್ತನ.
ಬಂದಿಲ್ಲ.
ನಂಗ ವಚನ ಕೊಟ್ರ ಅಟ್ಟ ಮಣ್ಣು ಕೊಡ್ತಾನ, ಇರ್ಲಿಕ್ಕ ಕೊಡಂಗಿಲ್ಲ.
ಹ ಹೌದವ.
ಅಂದಾಗ ಯಾವಾಗ ವಚನ ಕೊಟ್ಟ ಮಣ್ಣು ತಗೊಂಡು ಹೋದ.
ಹಾ ತಗೊಂಡು ಹೋದ್ರಲ್ಲ.
ಮಣ್ಣು ತಗೊಂಡು ಹೋದ ಬಳಕ ಹೆಣ್ಣು ಗಂಡು ತಯಾರಾಗತ್ತೆ ಆಮ್ಯಾಗ.
ಹೌದು.
ಮ ನೀ ದೊಡ್ಡ ಇದ್ದೆ ಅಂದ್ರ ನನ್ನ ತಕ ಯಾಕೆ ಬರ್ತಿದ್ದಿ ಮಣ್ಣು ಒಯ್ಲಾಕ?
ಏನೂ ಇಲ್ಲ.
ಹಾ ಹಾ ಅದಕ್ಕ ತಮ್ಮ ಎನ್ನುತ್ತ ನಾನು ಗಣಮಗನ ಕುತ್ಕೊಂಡ ಸತ್ತ ಮೇಲೆ ಹೆಣಕ್ಕ ಹೆಗಲ ಕೊಟ್ಟಾಕಿ ಮಣ್ಣು ತಂದಾಕಿ ಕೊಡ್ತಾನ.
ಹೌದು ಹೌದವ.
ಇದು ಯಾವಾರ ಹಿಂಗ.
ಯಾವ ಹೆಂಗೈತಲ್ಲ.
ಅದ ಕುರಾನದೊಳಗಾದ್ರೂ ಒಂದು ಮಾತು ಹೇಳ್ಯಾರ, ಮಾಕೆ ಕದಮೋಕೆ ನೀಚೆ ಜನ್ನತ್ ಹೇ.
ಏನಂತ ಹೇಳ್ಯಾರಿ ಖುರಾನ್ ಒಳಗ?
ಖುರಾನ್ ಒಳಗೆ ಫಸ್ಟ್ ಬರ್ದಾರ ಹಿಂಗೆ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳ್ಯಾರ.
ಹೌದಲ್ಲ?
ಮಾ ಅಪ್ಪನ ಪಾದ ತೆಳಗ ಐತಿ ಅಂತ ಬರ್ದಾರನ?
ಇಲ್ಲ.
ಅದಕ್ಕೆ ನಾವೇನ್ ಹೇಳ್ಬೇಕಾಗೈತಿ?
ಹೇಳ್ರಿ, ಒಂದ ಬಿಡ್ರಿ ಹೋಗ್ಲಿ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸ ಹೆಣ್ಣ,
ಹೆಣ್ಣ ಪಂಚ ಮಹಾಭೂತ ಶರೀರ ಹೆಣ್ಣ ರೋಮ್ ಸಾದಿಯ ಆ ಪಂಚ ಮಹಾಭೂತ ಶರೀರ ಹೆಣ್ಣ ಆ ಪಂಚ ಮಹಾಭೂತ ಶರೀರ ಹೆಣ್ಣ ರೋಮ್ ಜನಾರಿ ಮೋಸಾದ್ ಹೆಣ್ಣ
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸ ಹೆಣ್ಣ, ಆಹಾ ಪಂಚ
ಹೆಣ್ಣ ರೋಮ್ ಜನಾರಿ ಮೋಸಾದಿ ಹೆಣ್ಣ ಆ ಪಂಚ ಮಹಾಭೂತ ಶರೀರ ಹೆಣ್ಣ ಆ ಪಂಚ ಮಹಾಭೂತ ಶರೀರ ಹೆಣ್ಣ ರೋಮ್ ಜನಾಡಿ ಮೋಸಾದಿ ಹೆಣ್ಣ ಆ
ಪಂಚ ಜ್ಞಾನೇಂದ್ರಿಯಗಳು ಎಲ್ಲ ಹೆಣ್ಣ, ಪಂಚ ಕರ್ಮೇಂದ್ರಿಯಗಳು ಎಲ್ಲ
ಹೆಣ್ಣ ಎಲ್ಲ ಹೆಣ್ಣ
ಪಂಚ ಕರ್ಮೇಂದ್ರಿಯಗಳು ಸಹಿತ
ಎಲ್ಲ ಹೆಣ್ಣ
ಧರ್ಮ ಅರ್ಥ ಮೋಕ್ಷ ಸಹಿತ ಹೆಣ್ಣ,
ಹೆಣ್ಣ ಧರ್ಮ
ಅರ್ಥ ಮೋಕ್ಷ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದಾಸಿ ಆಹಾ ಪಂಚ
ಸಹಿತ ಹೆಣ್ಣ ಸಾತಿ ಹೆಣ್ಣ ಪಂಚ ಮಹಾಭೂತ ಶರೀರ ಹೆಣ್ಣ ಪಂಚ ಮಹಾಭೂತ ಶರೀರ ಹೆಣ್ಣ ರೋಮ್ ತ್ವಚ ನಾಡಿ ಮೋಸಾತಿ ಹೆಣ್ಣ ಆ
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿಯ ಹೆಣ್ಣ.
ನಾಡಿ ಮೋಸಾತಿ ಹೆಣ್ಣ ಆ ಪಂಚ ಮಹಾಭೂತ ಶರೀರ ಹೆಣ್ಣ ಆ ಪಂಚ ಮಹಾಭೂತ ಶರೀರ ಹೆಣ್ಣ ರೋಮ್ ತ್ವಚ ನಾಡಿ ಮೋಸಾತಿ ಹೆಣ್ಣ ಆ ಏನಂತ ಹೇಳ್ತಾರ ತಂಗಿ?
ಏನ್ ಹೇಳ್ತಾರ ತಮ್ಮ? ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ, ರೋಮ ತ್ವಚ ನಾಡಿ ಮಾಂಸದ ಆಸ್ತಿ ಎಲ್ಲ ಹೆಣ್ಣ, ಪಂಚ ಕರ್ಮೇಂದ್ರಿಯಗಳ ಹೆಣ್ಣ, ಪಂಚ ಧರ್ಮೇಂದ್ರಿಯಗಳ ಹೆಣ್ಣ, ಧರ್ಮ ಅರ್ಥ ಮೋಕ್ಷ ಕಾಮ ಸಹಿತ ಹೆಣ್ಣ.
ಹೌದು, ಎಲ್ಲ ಹೆಣ್ಣದ ಹೆಣ್ಣ, ಅವು ಹೆಣ್ಣ ಹೌದು ಹೌದಲ್ಲ.
ಅವನ ಮಾತು ಹೇಳತ್ತಿದ್ ನೋಡಿದೇನಿಪ್ಪ.
ಏನಂತ ಹೇಳ್ತಿದ್ರಿ?
ಒಟ್ಟ ಎಲ್ಲ ನನ್ನಿಂದ ಆಗೈತಿ, ಗಂಡನೇ ದೇವ್ರ.
ಹಾ ಹಾ ಗಂಡನ ದೇವ್ರ.
ಹೊತ್ತ ಹೊಂಟ್ರ ಗಂಡನ ಕಾಲು ಬೀಳ್ಬೇಕತ್ರಿ.
ಹಾ ಹೇಳ್ತಾನ್ರಿ.
ಮ ಗಂಡನ ಕಾಲು ಬೀಳ್ಬೇಕತ್ತ ನೀ ಹೇಳ್ತಿ.
ಹೌದು.
ಸ್ವತಃ ನಿಮ್ಮ ಧರ್ಮರಾಜ ಕೂತ್ಕೊಂಡು ಹೆಂಡತಿ ಕಾಲು ಬಿದ್ದ ನಾವೇನು ಮಳಿದ್ದನ?
ಹೌದು, ದಿನನಿತ್ಯ ಬಿದ್ದಾನಲ್ರಿ.
ಹೊತ್ತ ಹೊಂಟ್ರ ತಾನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ದ್ರೌಪದನ ಕಾಲು ಬಿದ್ದ ಹೊರಗೆ ಬರ್ತಿದ್ದ ಧರ್ಮರಾಜ.
ಹಾ ಹೌದು ಹೌದೇವ.
ಅವ ಧರ್ಮರಾಜ, ಇವ ಪೋತ್ರಾಜ.
ಹಾ
ಏನಂದ್ರೆ ಕಮ್ಮಿ ಇವನಿಗೆ.
ಕಣದಾಳ.
ಏನಂದ್ರ ಕಮ್ಮಿ ಐತೇನು?
ಹಾ, ಏನಂದ್ರೆ ಕಮ್ಮಿ.
ಅದಕ್ಕ
ಹಾ
ಭೀಮಣ್ಣ ಮಾಸ್ತರ್ ಒಂದು ವಿಷಯ ಕೇಳಿದ್ರಲ್ಲ,
ಏನ?
ಏನಂತ?
ಲಯ ಮಾಡಿ ರಾಗ ಮೊದಲ ಸೂರ್ಯನಾಗ ನೀವು ಮೂರು ಮಂದಿ ಹಾಡೋದು ಕಲೀರಿ.
ಹಾ
ಮೊದಲು ಬೇಕು ತಮ್ಮ.
ಮೊದಲ ಸೂರ ತಾಳ, ಹಿಂದೆ ಏನಾಗ್ತದ ಏನಾಗ್ತದ ಅನ್ನೋದು ಮೊದಲು ನಮ್ಮ ಬಳಿ ಖಬರ್ ಬೇಕು.
ಹಾ ಬೇಕಲ್ಲ.
ಏನಂತಾರ ಅವನ ಬಾಯಿಲಿ?
ಏನಂತ?
ಶಿವ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಎಲ್ಲಿ ಹುಡುಕಿದ್ರಿಲ್ಲ ಅಂತ ತನ್ನ ಬಾಯಿಲಿ ಹೇಳ್.
ಏ ಆಗಲೇ ಅಂತಿದ್ ಖರಿ.
ಹೌದು.
ನಿನಗೇನು ಶಾಣಿ ಅನ್ಬೇಕು, ಏನ ದಾಟ ಅನ್ಬೇಕು?
ಏನ ದಡ್ಡ ಅನ್ಬೇಕು, ಏನ ಕಬ್ಬಿನ ಕಬ್ಬಿನ ಮಡ್ಡ ಅನ್ಬೇಕು?
ದಡ್ಡನು.
ಏನಾರು ಏ ಹಗ್ಗ ಕೊಟ್ಟು ಕೈ ಕಟ್ಟಿ ಒಗೀರಿ ಅನ್ನೋ ಲೆಕ್ಕಕ್ಕೆ ಬರ್ಬೇಡ್ರಿ.
ಈ ಶಬ್ದ ನಿನ್ನ ಬಾಯಾಗ ಬರಬಾರ್ದು,
ಈ ವಿಷಯ ನಿಮ್ಮ ಬಾಯಾಗ
ಬರಬಾರ್ದಲ್ಲ.
ಬರಬಾರ್ದಲ್ಲ ಹೋಯ್ತ
ಯಾಕೋ
ಅವನ ಬಾಯಾಗ ವಿಷಯ ಬತ್ತಂದ್ರ ಮತ್ತೆ ಇವ್ ಇದ್ದಂಗ ಏನ, ಮತ್ತೆ ಇದ್ದರ್ ಏನ, ಊರಾಗ ಸತ್ತರ್ ಏನ?
ಹ್ಯಾಂಗ್ರಿ? ಏ ಅಲ್ಲಿದು ಮತ್ ಹೇಳ್ತಾನೆ, ಶಿವ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಎಲ್ಲಿ ಹುಡುಕಿದ್ರಿ ಇಲ್ಲ ಅಂತ ನಿಮ್ಮ ಬಾಯಲ್ಲಿ ಅಂದ್ರಿ,
ಹಾ ಹಾ
ಬಂದ.
ಕರೆಯವ ಇಲ್ಲ.
ಹಾ
ಇಲ್ಲ,
ಮತ್ತೇನಂತಾನ, ತಲೆಯ ತೆಳಕ ಮಾಡಿ ಕಾಲ ಮ್ಯಾಕ ಮಾಡಿ ಜ್ಯೋತಿ ಆಡಿದ್ರಿ ಇಲ್ಲ.
ಏನಂತ ತಮ್ಮ? ಅವ್ ಇಲ್ಲತ್ತ
ಮತ್ ಇಲ್ಲ ನಾವ್ರು ನಿಮ್ಮ ದೇವ್ರ ಸೇವೆ ಯಾಕೆ ಮಾಡ್ತಿರೋ? ಏ ಮಳೆಗಾಲದಾಗ ಕುಂಡಿ ತೊಕ್ಕೊಳ್ಳವ್ರಿ,
ಮುಗೀತ ಬಾಳಿಕಾಯಿ ಕುಸ್ತಿ.
ಆ ಕಡೆ ಕೈ ಮಾಡಬೇಡ, ಈ ಕಡೆ ಕೈ ಮಾಡ.
ಅಲ್ಲಿ ಹೋಗಿ ಕೂತಾರ ಇವ್ರು.
ಆ ಕಡೆ ಕೂತಾರನ
ಏ ಗಾಡಿ ಅಲ್ಲಿ ಐತಿಲ್ಲ ಒಂದು. ಹಾ ಹಿಂದದಾನು ಪರದೆಗೆ ಬಿಚ್ಚೆ.
ಪಡದಾದ ಹೆಂಗ ಸರಿ. ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಹೆಣ್ಣ, ರೋಮ್ ತ್ವಚ ನಾಡಿಯ ಆ ಪಂಚ
ಹೆಣ ಪಂಚ ಮಾಭೂತ ಶರೀರ ಹೆಣ ಆ ಪಂಚ ಮಾಭೂತ ಶರೀರ ಹೆಣ ರೋಮ್ ತ್ವಚನಾಡಿ ಮೌತ ಅತಿ ಹೆಣ ಆ
ಡಪ್ಪ ತಾಳ ಸುರ ಸಹಿತ ಹೆಣ್ಣ, ಕೇಳುವಂತ ಈ ಕರ್ಣಗಳು ಹೆಣ್ಣ, ಕೇಳುವಂತ ಈ ಕರ್ಣಗ ಹೆಣ್ಣ, ನಿನಗ ಜನ್ಮ ಕೊಟ್ಟದು ಒಂದ ಹೆಣ್ಣ, ನಿನಗ ಜನ್ಮ ಕೊಟ್ಟದು ಹೆಣ್ಣ, ರೋಮ್ ತ್ವಚ ನಾಡಿಯ ಹೆಣ್ಣ.
ಹೆಣ ಹೆಣ ಕರ್ಣಗಳು ಹೆಣ ಹೆಣ ನಿನಗ ಜನ್ಮ ತರುವುದು ಹೆಣ ರೋಗ ತಾತಿ ಹೆಣ ಆ ಪಂಚ ಮಾಭೂತ ಶರೀರ ಹೆಣ ಆ ಪಂಚ ಮಾಭೂತ ಶರೀರ ಹೆಣ ರೋಮ್ ತ್ವಚನಾಡಿ ಮೌತ ಹೆಣ.
ಆ ಪಂಚ ಮಹಾರಾಷ್ಟ್ರಕ್ಕ ಮಂಗಳೂರು ಹೆಣ್ಣ.
ಹೆಣ.
ಮಂಗಳ ಆ ಹಿಂಗ ಕಟ್ಟಿ ಒಮ್ಮರೆ ನೋಡ್ತೀನಿ ಲಯದಾಗ.
ಅವ್ ಕಟಿಲತ್ತೇನ್ಲ.
ಮಾರನೇ ಬಾರಿಗೆಲ್ಲ ಭಜನೆ ಮಾಡಿದ್ವು ಭೀಮಣ್ಣ ಮಾಸ್ತರ.
ಹಾ ಹಾ.
ಸೂರ್ನ್ಯಾಗ ಲಯ ಮಾಡಿದಾರ.
ಅದು ಹೆಂಗೈತಿ?
ಭಜನಾ ಅಂದ್ರೇನು?
ಹೆಂಗ?
ಏನಿಲ್ಲ.
ಹೆಂಗ?
ಭಜನ ಅಂದ್ರೆ ಏನು, ಭಜನಿ ಅಂದ್ರೆ ಏನು?
ನನಗೆ ಎಟ್ಟದ ಮನೆಯವನು.
ಎರಡದಾವ ಇದ್ರ.
ಏನ್ ಬಿಡುವ ಭಜನಿ ಎರಡದ.
ಭಜನ ಮತ್ತು ಭಜನಿ. ಹಾ, ಎರಡವ.
ಎರಡದಾವ.
ಖರಿಯಾದ ಮಾತ.
ಅಲ್ಲಿ ಆದ್ರೂ ಸಹಿತ ಗಂಡ ಹೆಣ್ಣ ಬರ್ತೈತಿಪ್ಪ.
ಭಜನ ಅಂತ ಮಾಡಿದವರು ಒಬ್ರು ಅದಾರ, ಭಜನಿ ಅಂತ ಮಾಡಿದವರು ಒಬ್ರು ಅದಾರ.
ಹೇ, ಮ್ಯಾಲ ಸಜನಿ ಎತ್ತಿ ಮಾಡಿದವ್ರು ಒಬ್ರು ಇರ್ಬೇಕಲ್ಲ.
ಅವ್ರಿಗೊಬ್ರು ಕಡಿಗಳು ಇವ್ ಎಡ್ಡೆ ಹೇಳವ ಶಾಣೆ ಅದಾನ ನೋಡಮ್ಮ.
ಹೌದು ಹೌದು.
ಹ್ಮ್.
ಮಹಾರಾಷ್ಟ್ರಕ್ಕ ಮಂಗಳ ಹೆಣ್ಣ
ಮಗಳೂರ ಹೆಣ ಆ
ಮೋಹನ್ ದಾಸರ ಕವಿತಾ,
ಕವಿತಾ ಎಲ್ಲ ಹೆಣ,
ಮೋಹನ್ ದಾಸರ ಕವಿತಾ
ಕವಿತಾ ಎಲ್ಲ ಹೆಣ
ಮಹಾನ್ ಶಕ್ತಿ ಅವತಾರ ಐತೋ.
ತಾರೈತಿ ಹೆಣ ಹಾಮ ಶಕ್ತಿ ಅವತಾರೈತಿ ಹೆಣ ರೋಮ್ ತ್ವಚ ನಾಡಿ ಮೌತಾತಿ ಹೆಣ ಆ ಪಂಚ ಮಹಾಭೂತ ಶರೀರ ಹೆಣ ಆ ಪಂಚ ಮಹಾಭೂತ ಶರೀರ ಹೆಣ ರೋಮ್ ತ್ವಚ ನಾಡಿ ಮೌತಾತಿ ಹೆಣ ರೋಮ್ ತ್ವಚ ನಾಡಿ ಮೌತಾತಿ ಹೆಣ ಆ.
ಆಹಾ ಮಹಾನ್ ಶಕ್ತಿ ಅವತಾರ ಅಣ್ಣ ನಾಡಿಯ ಆ ಆಹಾ ಪಂಚ ಮಹಾಭೂತ ಶರೀರ ಎಲ್ಲ.